Mysuru helium gas cylinder ಸ್ಫೋಟಕ್ಕೆ ಇದೀಗ ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. ಗ್ಯಾಸ್ ಸಿಲಿಂಡರ್ ಸ್ಫೋಟ ಆಕಸ್ಮಿಕವೋ ಉದ್ದೇಶಪೂರ್ವಕವೋ ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇದೆ. ಅರಮನೆ ಎದುರು ಗ್ಯಾಸ್ ಸಿಲಿಂಡರ್ ಸ್ಫೋಟ ನಡೆದಿದ್ಯಾಕೆ? Mysuru helium gas cylinder ಸ್ಫೋಟಕ್ಕೆ ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. ಗ್ಯಾಸ್ ಸಿಲಿಂಡರ್ ಸ್ಫೋಟ ಆಕಸ್ಮಿಕವಾಗಾಯ್ತು ಅಥವಾ ಉದ್ದೇಶಪೂರ್ವಕವಾಗಿ ಮಾಡಿದ್ರು? ಅರಮನೆ ಎದುರು ಗ್ಯಾಸ್ ಸಿಲಿಂಡರ್ ಸ್ಫೋಟ ನಡೆದಿದ್ ಯಾಕೆ ಅನ್ನುವಂತಹ ಅನುಮಾನಗಳು ಶುರುವಾಗ್ತಾ ಇದೆ. ಆತ ಮೊದಲ ಬಾರಿ ಅರಮನೆ ಎದುರು ಬಂದಾಗಲೇ ಸ್ಫೋಟ ನಡೀತು. ಸಿಲಿಂಡರ್ ಹೊತ್ತು ತಂದ ಸಲೀಂನ ಅಸಲಿ ಹಿನ್ನೆಲೆ ಏನು ಅನ್ನುವಂತಹ ಅನುಮಾನಗಳು ಶುರುವಾಗ್ತಾ ಇದೆ. ಇದು ಬೇಕು ಅಂತಲೇ ಸ್ಫೋಟವನ್ನ ಮಾಡಿದ್ರ, ಬೇಕು ಅಂತಲೇ ಅರಮನೆ ಮೈದಾನವನ್ನ ಟಾರ್ಗೆಟ್ ಮಾಡ್ಕೊಂಡಿದ್ರ ಅನ್ನುವಂತಹ ಅನುಮಾನಗಳು ಇದೀಗ ವ್ಯಕ್ತವಾಗುವುದಕ್ಕೆ ಶುರುವಾಗಿದೆ. ಮೈಸೂರು ಹೀಲಿಯಂ ಗ್ಯಾಸ್ ಸಿಲಿಂಡರ್ ಸ್ಫೋಟ ಪ್ರಕರಣದ ತನಿಖೆಯನ್ನ ಒಂದ್ ಕಡೆ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಈ ತನಿಖೆಯನ್ನ ನಡೆಸುವಂತಹ ಸಂದರ್ಭದಲ್ಲಿ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ನಿನ್ನೆ ಬೇರೆ ಕ್ರಿಸ್ಮಸ್ ಹಬ್ಬ, ಸೊ ಕ್ರಿಸ್ಮಸ್ ಹಬ್ಬ ಇದ್ದಂತಹ ಹಿನ್ನೆಲೆಯಲ್ಲಿ ಈ ಒಂದು ಸ್ಫೋಟ ಆಗಿರುವಂತದ್ದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಮೈಸೂರು ಹೀಲಿಯಂ ಗ್ಯಾಸ್ ಸಿಲಿಂಡರ್ ಸ್ಫೋಟ ಪ್ರಕರಣದ ಸಮಗ್ರ ತನಿಖೆ ಒಂದ್ ಕಡೆ ಸಾಗ್ತಾ ಇದೆ. ಪ್ರಕರಣದ ಕುರಿತು ಇಂಚಿಂಚು ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ ಪೊಲೀಸ್ನವರು. ಅರಮನೆ ಗೈಡ್ ಪ್ರಕಾರ ಇಲ್ಲಿ ಬಲೂನ್ ಮಾರಾಟ ಮಾಡುವಂತೆಯೇ ಇಲ್ಲ. ಆದ್ರೂ ಕೂಡ ಹೀಲಿಯಂ ಗ್ಯಾಸ್ ಸಿಲಿಂಡರ್ ತೆಗೆದುಕೊಂಡು ಬಂದಿದ್ದಂತಹ ಸಲೀಂ, ಮೊದಲ ಬಾರಿಗೆ ಮೈಸೂರು ಅರಮನೆ ಮುಂಭಾಗದಲ್ಲಿ ಕಾಣಿಸ್ಕೊಂಡಿದ್ದಂತಹ ಸಲೀಂ, ಹಿಂದೆ ಯಾವತ್ತೂ ಅರಮನೆ ಎದುರು ಸಲೀಂ ಬಲೂನನ್ನ ಮಾರಿರ್ಲಿಲ್ಲ. ಕ್ರಿಸ್ಮಸ್ ರಜೆ ಇದ್ದ ದಿನವೇ ಅರಮನೆ ಮುಂಭಾಗ ಬಂದಿದ್ದಂತಹ ಸಲೀಂ, ಕ್ರಿಸ್ಮಸ್ ಮುನ್ನಾ ದಿನ ಕೂಡ ಸಲೀಂ ಅರಮನೆ ಬಳಿ ಕಾಣಿಸ್ಕೊಂಡಿರ್ಲಿಲ್ಲ. ಅರಮನೆ ಮುಂಭಾಗಕ್ಕೆ ಸಲೀಂ ಬಂದ ಕೂಡಲೇ ಈ ಸಿಲಿಂಡರ್ ಸ್ಫೋಟವಾಗಿದೆ. ಅರಮನೆ ಬಳಿ ಯಾವತ್ತೂ ಕಾಣಸಿಗದವನು ನಿನ್ನೆ ಏಕಾಏಕಿ ಬಂದಿದ್ಯಾಕೆ?
ಹೇಗೆ ಅನ್ನುವಂತಹ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಸಲೀಂ ಮೈಸೂರಿಗೆ ಬಂದಿದ್ ಯಾವಾಗ? ಸಲೀಂ ಹಿನ್ನೆಲೆ ಏನು? ಮೈಸೂರಿನಲ್ಲಿ ಈ ಹಿಂದೆಯೂ ಸಲೀಂ ಬಲೂನನ್ನ ಮಾರಿದಾನ ಇಲ್ವಾ? ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರವನ್ನ ಹುಡುಕ್ತಾ ಇದ್ದಾರೆ ಪೊಲೀಸ್ನವರು. ಸಹಜವಾಗಿ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಅಲ್ಲಿನ ಗೈಡ್ಸ್ಗಳು ಹೇಳುವ ಪ್ರಕಾರವನ್ನ ನಾವು ನೋಡ್ತಾ ಹೋಗೋದಾದ್ರೆ ಆತನನ್ನ ಈ ಹಿಂದೆ ಇಲ್ಲೆಲ್ಲಿಯೂ ಕೂಡ ನಾವು ನೋಡಿಲ್ಲ, ಇದೇ ಮೊದಲ ಬಾರಿಗೆ ನಾವು ಈ ಸಲೀಂನನ್ನ ನೋಡಿದ್ದೇವೆ ಅನ್ನುವಂತಹ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಈ ಸಲೀಂಗಳನ್ನ ಮಾರಾಟ ಮಾಡ್ತಾನೆ ಅಂತಂದ್ರೆ ಸುತ್ತಮುತ್ತ ಅಲ್ಲೇ ಎಲ್ಲೋ ಒಂದ್ ಕಡೆ ಮನೆ ಮಾಡ್ಕೊಂಡಿರ್ತಾನೆ. ಅಂದ್ರೆ ಮನೆ ಅಂದ್ರೆ ಯಾವುದೋ ಒಂದು ಗುಡಿಸ್ಲಲ್ಲಿ ಇರ್ತಾನೆ. ಗುಡಿಸ್ಲಲ್ಲಿ ಇದ್ಕೊಂಡು ಅದೇ ಅರಮನೆ ಮುಂಭಾಗನೋ ಅಥವಾ ಅಕ್ಕಪಕ್ಕನೋ ಬಲೂನ್ ಮಾರಾಟವನ್ನ ಮಾಡ್ತಾ ಇರ್ತಾರೆ. ಯಾಕೆಂದ್ರೆ ಪದೇ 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 ಅವರು ಕೂಡ ಜಾಗಗಳನ್ನ ಬದಲಾವಣೆ ಮಾಡೋದಕ್ಕಾಗೋದಿಲ್ಲ, ಹೊಟ್ಟೆಪಾಡಲ್ವಾ. ಸೊ ಹಾಗಾಗಿ ಸಾಕಷ್ಟು ಮಂದಿ ಕಾಣ ಸಿಗ್ತಾರೆ ಬಲೂನ್ ಮಾರಾಟ ಮಾಡುವಂತವ್ರು. ಬಟ್ ಆದ್ರೆ ಸಲೀಂ ಈ ಹಿಂದೆ ಯಾವತ್ತಿಗೂ ಕೂಡ ಅರಮನೆ ಮುಂಭಾಗನೋ ಅಥವಾ ಸುತ್ತಮುತ್ತ ಎಲ್ಲಿಯೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ, ಎಲ್ಲಿಯೂ ಕೂಡ ಆತ ಬಲೂನ್ ಮಾರಾಟವನ್ನ ಮಾಡಿರ್ಲಿಲ್ಲ ಅನ್ನೋದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಎಲ್ಲಾ ಆಂಗಲ್ ನಿಂದಲೂ ಕೂಡ ಇದೀಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ಮೈಸೂರಿಗೆ ಧಾವಿಸ್ತಾ ಇದೆ ಎನ್ಐಎ ತಂಡ. ಸಿಲಿಂಡರ್ ಸ್ಫೋಟ ಪ್ರಕರಣದ ಕುರಿತು ತನಿಖೆಯನ್ನ ನಡೆಸೋದಕ್ಕೆ ಎನ್ಐಎ ತಂಡ ಎಂಟ್ರಿ ಕೊಡ್ತಾ ಇದೆ. 15 ದಿನಗಳ ಹಿಂದೆಯಷ್ಟೇ ಮೈಸೂರಿಗೆ ಬಂದಿದ್ದಂತಹ ಸಲೀಂ, ಉತ್ತರ ಪ್ರದೇಶದ ಮೂಲದ ಸಲೀಂ ಮೈಸೂರಿನ ಲಾಡ್ಜ್ನಲ್ಲಿ ತಂಗಿದ್ದ. ಈ ಹಿನ್ನೆಲೆಯಲ್ಲಿ ಸ್ಫೋಟದ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಎನ್ಐಎ ಅಧಿಕಾರಿಗಳು. ಸಹಜವಾಗಿಯೇ ಈ ರೀತಿಯಾದಂತಹ ಸ್ಫೋಟ ಪ್ರಕರಣಗಳು ಸ್ಫೋಟ ಆದಂತಹ ಸಂದರ್ಭದಲ್ಲಿ ಎನ್ಐಎ ಅಧಿಕಾರಿಗಳು ಖುದ್ದು ಅವರೇ ಎಂಟ್ರಿಯನ್ನ ಕೊಡ್ತಾರೆ. ಯಾರು ಕಂಪ್ಲೇಂಟ್ ಕೊಡುವಂತಹ ಅವಶ್ಯಕತೆ ಇಲ್ಲ, ಎನ್ಐಎಗೆ ಸ್ವಾತಂತ್ರ್ಯ ಇದೆ. ಸೊ ಹಾಗಾಗಿ ಎನ್ಐಎ ಅಧಿಕಾರಿಗಳು ಫೀಲ್ಡ್ಗೆ ಇಳಿತಾರೆ. ಫೀಲ್ಡ್ಗಿಳಿದು ತನಿಖೆಯನ್ನ ಆರಂಭ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಎನ್ಐಎ ಅಧಿಕಾರಿಗಳು ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಯಾಕೆಂತಂದ್ರೆ ಇಲ್ಲಿ ನೋಡಿ 108 ಅನುಮಾನಗಳಿದೆ. ಆತ ಲಾಡ್ಜ್ ನಲ್ಲಿ ತಂಗಿದ್ದ ಅನ್ನೋದು ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ. ಯಾರು ಬಲೂನ್ ಮಾರಾಟ ಮಾಡೋರು ಲಾಡ್ಜ್ ಅಲ್ಲಿ ಉಳ್ಕೊಳ್ತಾರೆ ಹೇಳಿ? ತಿನ್ನೋದಕ್ಕೆ ಅನ್ನನೇ ಇರಲ್ಲ. ಒಂದೊತ್ತು ಊಟ ಮಾಡಿ ಎರಡು ಹೊತ್ತು ಉಪವಾಸ ಇರ್ತಾರೆ. ಸೊ ಇಂತಹ ಸಂದರ್ಭದಲ್ಲಿ ಲಾಡ್ಜ್ನಲ್ಲಿ ಉಳ್ಕೊಳ್ಳೋದಕ್ಕೆ ಹೇಗ್ ಸಾಧ್ಯ? ಈತನ ಹಿನ್ನೆಲೆ ಏನು ಅನ್ನೋದನ್ನ ಪತ್ತೆ ಹಚ್ಚುತ್ತಾ ಇದ್ದಾರೆ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸುರೇಶ್, ನಿನ್ನೆ ಮೈಸೂರಿನಲ್ಲಿ ಅರಮನೆ ಮುಂಭಾಗ ಹೀಲಿಯಂ ಗ್ಯಾಸ್ ಸಿಲಿಂಡರ್ ಸ್ಫೋಟ ಆಗುತ್ತೆ. ಸ್ಫೋಟ ಆದ ನಂತರ ಸಾಕಷ್ಟು ಅನುಮಾನಗಳು ಇದೀಗ ವ್ಯಕ್ತವಾಗ್ತಾ ಇದೆ. ಹೇಗ್ ತನಿಖೆ ಸಾಗ್ತಾ ಇದೆ? ಈಗ ತನಿಖೆಗೆ NIA ಕೂಡ ಎಂಟ್ರಿಯನ್ನ ಕೊಡ್ತಾ ಇದೆ.
ಬಹಳ ಮುಖ್ಯವಾಗಿ ಸಾಂಸ್ಕೃತಿಕ ನಗರಿ ಮೈಸೂರು ಅತಿ ಹೆಚ್ಚು ಪ್ರವಾಸಿಗರು ಬರ್ತಾರೆ. ಆದ್ರೆ ಪ್ರವಾಸಿಗರು ಬರುವಂತಹ ಪ್ರವಾಸಿಗರನ್ನೇ ಟಾರ್ಗೆಟ್ ಮಾಡಿದ್ದಾರಾ ಅನ್ನೋ ಒಂದು ಅನುಮಾನಗಳು ಕೂಡ ಕಾಡ್ತಾ ಇದೆ. ಮತ್ತೊಂದು ಕಡೆ ಹೀಲಿಯಂ ಬಲೂನ್ ಅನ್ನ ಮಾರಾಟ ಮಾಡ್ತಕ್ಕಂತಹ ವ್ಯಕ್ತಿ ಕಳೆದ 15 ದಿನಗಳ ಹಿಂದೆ ಯುಪಿಯಿಂದ ಮೈಸೂರಿಗೆ ಬಂದಿದ್ದ ಅನ್ನೋ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಮೈಸೂರಿನ ಲಷ್ಕರ್ ಮೊಹಲ್ಲದ ಶರೀಫ್ ಲಾಡ್ಜ್ ನಲ್ಲಿ ಆತ ವಾಸವಾಗಿದ್ದ, ತನ್ನ ಸಹೋದರನ ಜೊತೆಗೆ ಮೈಸೂರಿಗೆ ಬಂದಿದ್ದ ಅನ್ನೋ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಕೇವಲ ಆತ ಸಲೀಮು ಕೇವಲ ಹೊಟ್ಟೆಪಾಡಿಗಾಗಿಯೇ ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಬಂದಿದ್ರಾದ್ರೆ ಆದ್ರೆ ಹಿಂದಿನ ಉದ್ದೇಶ ಏನೂ ಇಲ್ಲ ಅಂತ ಹೇಳಿದ್ರೆ ಒಂದು ಕಡೆ ಸೇಫ್ ಅಂತ ಹೇಳಿ ಹೇಳ್ಬೋದು. ಆದ್ರೆ ಎಲ್ಲೋ ಒಂದ್ ಕಡೆ ಉದ್ದೇಶ ಪೂರ್ವಕವಾಗಿಯೇ ಹೀಲಿಯಂ ಬಲೂನ್ ಅನ್ನ ಮಾರಾಟ ಮಾಡುವ ನಿಟ್ಟಿನಲ್ಲಿ ಎಲ್ಲೆಲ್ಲಿ ಏನು ಕಟ್ಟೆಚ್ಚರದ ಸ್ಥಳಗಳಿದೆ, ಪ್ರವಾಸಿಗರು ಸೇರ್ತಾರೆ, ಅಲ್ಲಿ ಒಂದಷ್ಟು ಏನು ವಿಧ್ವಂಸಕ ಕೃತ್ಯವನ್ನ ಮಾಡೋದಕ್ಕೆ ಹೊರಟಿದ್ರ ಅನ್ನೋದು ಕೂಡ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಯಾಕಂದ್ರೆ ಈ ಎಲ್ಲಾ ಅನುಮಾನಗಳನ್ನು ಕೂಡ ಏನು ತಳ್ಳಿ ಹಾಕುವಂತಿಲ್ಲ. ಯಾಕಂದ್ರೆ ಪ್ರಕರಣದ ಹಿನ್ನೆಲೆ ಸಾಕಷ್ಟು ಗಂಭೀರವಾಗಿ ಇರ್ತಕ್ಕಂತ ಹಿನ್ನೆಲೆಯಲ್ಲಿ ಕಳೆದ 15 ದಿನಗಳಿಂದ ಮೈಸೂರಿಗೆ ಬಂದಿದ್ದಂತಹ ಸಲೀಂ ಅನ್ನುವಂತಹ ವ್ಯಕ್ತಿ ಅರಮನೆಯ ಸುತ್ತಮುತ್ತ ಪ್ರವಾಸಿಗರಿಗೆ ಹೀಲಿಯಂ ಬಲೂನ್ ಅನ್ನ ಮಾರಾಟವನ್ನ ಮಾಡ್ತಾ ಇದ್ದ. ಆದ್ರೆ ಮೈಸೂರಿನ ಸ್ಥಳೀಯರೇ ಆ ಅರಮನೆಯ ಸುತ್ತಮುತ್ತ ಓಡಾಡುವಂತ ಗೈಡ್ಗಳಿರ್ಬೋದು, ಸ್ಥಳೀಯರು ಹೇಳುವ ಪ್ರಕಾರವಾಗಿ ಯಾರೂ ಕೂಡ ಈ ಅರಮನೆಯ ಸುತ್ತಮುತ್ತ ಹೀಲಿಯಂ ಬಲೂನ್ ಅನ್ನ ಮಾರಾಟವನ್ನ ಮಾಡ್ತಾ ಇರ್ಲಿಲ್ಲ. ಏಕಾಏಕಿ ವ್ಯಕ್ತಿ ಬರ್ತಾನೆ, ಪ್ರತ್ಯಕ್ಷ ಆಗ್ತಾನೆ, ಇದು ಸಿಲಿಂಡರ್ ಸ್ಫೋಟ ಆಗಿದೆ ಅಂತ ಹೇಳಿದ್ರೆ ಸಹಜವಾಗಿ ಎಲ್ರಿಗೂ ಕೂಡ ಅನುಮಾನ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ಈ ಹೀಲಿಯಂ ಬಲೂನ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಸಲೀಂ ಅಂತ ಹೇಳಿ ವ್ಯಕ್ತಿ ಮೃತಪಟ್ಟಿದ್ದಾನೆ. ಆತನ ಹಿನ್ನೆಲೆಯನ್ನ ಹುಡುಕಾಡುವ ಮೂಲಕವಾಗಿ ಮೈಸೂರು ನಗರದ ಪೊಲೀಸರು ಮುಂದಾಗ್ತಾ ಇದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾಗಿ NIA ತಂಡ ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕುವ ನಿಟ್ಟಿನಲ್ಲಿ ಮುಂದಾಗಿದೆ. ಮತ್ತೊಂದು ಕಡೆ ಏನು ಪ್ರಕರಣದ ಸತ್ಯಾಸತ್ಯದ ಬಗ್ಗೆ ಅವಲೋಕನವನ್ನ ಮಾಡೋದಕ್ಕೆ ಮೈಸೂರಿನ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಕೆಲವೇ ಹೊತ್ತಿನಲ್ಲಿ ಮೈಸೂರಿನ KR ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಾ ಇರ್ತಕ್ಕಂತ ಗಾಯಾಳುಗಳ ಚಿಕಿತ್ಸೆಯನ್ನ ಕೂಡ ಏನು ಗಾಯಾಳುಗಳ ಏನು ಸಾಂತ್ವನವನ್ನ ಹೇಳಲಿದ್ದಾರೆ. ಜೊತೆಗೆ ಮೃತ ಸಲೀಮ ಹಿನ್ನೆಲೆಯನ್ನ ಕಲೆ ಹಾಕುವ ನಿಟ್ಟಿನಲ್ಲಿ ಪೊಲೀಸರಿಗೆ ಒಂದಷ್ಟು ಡೈರೆಕ್ಷನ್ ಅನ್ನ ಕೊಡ್ತಾರೆ. ಪೊಲೀಸರು ಈಗ ಅವರದ್ದೇ ಆಯಾಮದಲ್ಲಿ ತನಿಖೆಯನ್ನ ಮುಂದುವರಿಸಿದ್ದಾರೆ. ಹೀಗಾಗಿ ಏನು ಪ್ರವಾಸಿಗರು ಮೈಸೂರಿಗೆ ಬರ್ತಕ್ಕಂತ ಹಿನ್ನೆಲೆಯಲ್ಲಿ ಏನು ಮೈಸೂರಿಗೆ ಜಸ್ಟ್ ಸೇಫ್ ಅನ್ನೋದ್ರ ಬಗ್ಗೆ ಕೂಡ ಪ್ರವಾಸಿಗರು ಸಾಕಷ್ಟು ಏನು ಆತಂಕಕ್ಕೆ ಒಳಗಾಗಿದ್ದಾರೆ. ಮೈಸೂರಲ್ಲಿ ಈ ರೀತಿಯಾದಂತಹ ಘಟನೆ ಸಂಭವಿಸಿರಲಿಲ್ಲ, ಇದು ಅಚಾನಕ್ಕಾಗಿಯೇ ನಡೆದಿರ್ತಕ್ಕಂತಹ ಘಟನೆ ಆಗಿದ್ರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇಲ್ಲ. ಆದ್ರೆ ಉದ್ದೇಶಪೂರ್ವಕವಾಗಿ ಆಗಿರ್ತಕ್ಕಂತಹ ಘಟನೆ ಆಗಿದ್ರೆ ಮೈಸೂರು ನಿಜಕ್ಕೂ ಕೂಡ ಏನು ಒಂದು ರೀತಿಯಲ್ಲಿ ಈ ರೀತಿಯಾದಂತಹ ಕೃತ್ಯವನ್ನ
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಪ್ರವಾಸಿ ತಾಣಗಳನ್ನ ಟಾರ್ಗೆಟ್ ಮಾಡಿಕೊಂಡು ಈ ರೀತಿಯಾದಂತಹ ಬ್ಲಾಸ್ಟ್ ಮಾಡುವಂತಹ ಕೆಲಸಗಳು ಆಯ್ತಾ ಅನ್ನುವಂತಹ ಅನುಮಾನಗಳು ಸಹಜವಾಗಿಯೇ ಮೂಡೋದಕ್ಕೆ ಇದೀಗ ಶುರುವಾಗಿದೆ. NIA ಅಧಿಕಾರಿಗಳು ಕೂಡ ಇದೀಗ ಪರಿಶೀಲನೆಗೆ ಇಳಿದಿದ್ದಾರೆ. ಸಾಮಾನ್ಯವಾಗಿ 108 ಪ್ರಶ್ನೆಗಳಿದೆ. ಈ ಎಲ್ಲಾ ಪ್ರಶ್ನೆಗಳು ಯಾವ ರೀತಿಯಾಗಿ ಉತ್ತರ ಸಿಗುತ್ತೆ ಅಂತಂದ್ರೆ ತನಿಖೆ ಆದ ನಂತರ ಒಂದಷ್ಟು ಮಾಹಿತಿಗಳು ಲಭ್ಯ ಆಗ್ಬೇಕಾಗಿದೆ.